ದವ್ರ ಹತ್ರ ರಿಜಿಸ್ಟರ್ ಆಗಿರ್ತಕ್ಕಂಥ ಏನು ಎಮ್ ಎಫ್ ಐಸ್ ಅದಾವು, ಅವುಗಳ ಬಗ್ಗೆ ನಾವು ಹೇಗೆ ಏನು ಮಾಡೋದಕ್ಕೆ ಸಾಧ್ಯ? ಅದು ನಾವು ಏನಾರ ಮಾಡೋಕ್ಕೆ ಹೋದ್ರೆ ನಾವು ಮಾಡುವ ಕಾನೂನು ತೊಂದರೆಗೆ ಬರಬಾರ್ದು. ಆ ಎಲ್ಲ ಹಿನ್ನೆಲೆಯೊಳಗೆ ಆ ತಾಂತ್ರಿಕ ತೊಡಕುಗಳನ್ನು ಬಗೆಹರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಕೇಂದ್ರದ ಜವಾಬ್ದಾರಿ ಬಹಳಷ್ಟಿದೆ. ಇದರಲ್ಲಿ ರಾಜ್ಯದ ಜವಾಬ್ದಾರಿ ಫಿಫ್ಟಿ ಪರ್ಸೆಂಟ್ ಆರ್ ಲೆಸ್.
ಒಂದು ಕಡೆ ಫೈನಾನ್ಸ್ ಕಿರುಕುಳದಿಂದಾಗಿ ಯಾವ ರೀತಿಯಾಗಿ ತಾಯಿ ಮತ್ತು ಮಗ ಸಾವನ್ನಪ್ಪಿದ್ರು ಅನ್ನೋದನ್ನ ನೋಡಿದ್ವಿ. ಇನ್ನು ಫೈನಾನ್ಸ್ನವರ ಕಿರುಕುಳಕ್ಕೆ ಕಡಿವಾಣ ಹಾಕೋ ನಿಟ್ಟಿನಲ್ಲಿ ಸರ್ಕಾರವು ಕೂಡ ಮಹತ್ವದ ಕ್ರಮಗಳನ್ನು ತೆಗೆದುಕೊಳ್ತಾ ಇದೆ. ಅದರ ಬಗ್ಗೆನೇ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಅವರು ಕೂಡ ಮಾತನಾಡ್ತಾ ಇದ್ರು. ಸರ್ಕಾರದ ವತಿಯಿಂದ ಏನ್ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅದನ್ನು ನಾವು ತೆಗೆದುಕೊಳ್ತಾ ಇದ್ದೀವಿ, ಹಾಗೆಯೇ ಕೇಂದ್ರ ಸರ್ಕಾರದ ಪಾತ್ರವೂ ಕೂಡ ಇದೆ ಅಂತ ಹೇಳಿ ಎಚ್ ಕೆ ಪಾಟೀಲ್ ಅವರು ಮಾತನಾಡಿದ್ರು. ಸಚಿವ ಎಚ್ ಕೆ ಪಾಟೀಲ್ ಅವರ ನೇತೃತ್ವದಲ್ಲಿ ಮಹತ್ವದ ಚರ್ಚೆ ಕೂಡ ನಡೆದಿದೆ. ಅರ್ಜಿ ಸಾಲದ ಪ್ರಕ್ರಿಯೆ ಆನ್ಲೈನ್ ಮೂಲಕ ನಿಭಾಯಿಸಬೇಕು, ಸಾಲಕ್ಕೆ ವಿಧಿಸುವ ಬಡ್ಡಿ ಪ್ರಮಾಣ ಇದೆಯಲ್ಲ ಇದು ಪಾರದರ್ಶಕವಾಗಿ ಇರಬೇಕು, ಆರ್ ಬಿ ಐ ನೀತಿಗೆ ಅನುಗುಣವಾಗಿಯೇ ಬಡ್ಡಿ ದರದ ಪ್ರಮಾಣ ಇರಬೇಕು, ಫೈನಾನ್ಸ್ ಕಂಪನಿಗಳು ರಾಜ್ಯದಲ್ಲಿ ನೋಂದಣಿಯಾಗಿರಬೇಕು, ಅಂದ್ರೆ ರಿಜಿಸ್ಟರ್ ಆಗಿರಬೇಕು, ಫೈನಾನ್ಸ್ ವ್ಯವಹಾರ ವಿಚಾರಣೆಗೆ ಜಿಲ್ಲೆಯಲ್ಲಿ ಒಂಬುಡ್ಸ್ಮನ್ ಹಾಗೆಯೇ ಜಿಲ್ಲೆಯಲ್ಲಿ ಎಡಿಸಿ ಎಸಿ ಒಳಗೊಂಡ ವ್ಯಕ್ತಿಗಳನ್ನ ಅಂದ್ರೆ ಏನು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆಯೋ ಅದನ್ನ ಫಾಲೋ ಮಾಡಿ ನೇಮಕ ಮಾಡಬೇಕಾಗುತ್ತೆ. ಕಂಪನಿಗಳು ವಸ್ತುಗಳು ಆಸ್ತಿ ಪತ್ರ ಅಡ ಇಟ್ಟುಕೊಳ್ಳುವಂತಿಲ್ಲ, ಸಾಲವನ್ನ ಮರುಪಾವತಿ ಮಾಡದಿದ್ರೆ ದಬ್ಬಾಳಿಕೆಯನ್ನ ಮಾಡುವಂತಿಲ್ಲ ಅಂತ ಹೇಳಿ ಒಂದಷ್ಟು ಪ್ರಮುಖ ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗಿದೆ. ಹಾಗೆಯೇ ಸಾಮರ್ಥ್ಯಕ್ಕಿಂತ ಅಧಿಕ ಸಾಲವನ್ನ ನೀಡುವ ಮೂಲಕ ಒಂದಷ್ಟು ಫೈನಾನ್ಸ್ ಕಂಪನಿಗಳು ಹುನ್ನಾರವನ್ನ ಮಾಡ್ತಾ ಇವೆ, ಹೆಚ್ಚಿನ ಬಡ್ಡಿ ಸಿಗುತ್ತೆ ಅನ್ನೋ ಆಸೆಯಿಂದಾಗಿ ಅಂತಹ ಒಂದು ಕೆಲಸವನ್ನ ಮಾಡಬಾರದು ಅಂತ ಹೇಳಿ ಇಲ್ಲಿ ಸೂಚನೆಯನ್ನ ಕೊಡಲಾಗಿದೆ. ಇನ್ನು ಸಚಿವ ಎಚ್ ಕೆ ಪಾಟೀಲ್ ಅವರು ಮಾತನಾಡಿದ್ದಾರೆ, ಏನ್ ಹೇಳಿದ್ರು ನೋಡೋಣ.
ರಾಜ್ಯದಲ್ಲಿ ಈ ಸಣ್ಣ ಸಾಲಗಳು, ಕಿರು ಸಾಲಗಳನ್ನು ವಸೂಲಿ ಮಾಡೋದರಲ್ಲಿ ಕೋರ್ಸಿವ್ ಆ್ಯಕ್ಷನ್ಸ್ ಅತ್ಯಂತ ಕೆಟ್ಟ ರೀತಿಯಲ್ಲಿ, ಇನ್ಹ್ಯೂಮನ್ ರೀತಿಯೊಳಗೆ ವಸೂಲಿ ಮಾಡ್ತಕ್ಕಂಥದ್ದು ಮೇಲಿಂದ ಮೇಲೆ ಪತ್ರಿಕೆಯಲ್ಲಿ ಬರ್ತಕ್ಕಂಥದ್ದು, ಟಿ ವಿಯಲ್ಲಿ ಬರ್ತಕ್ಕಂಥದ್ದನ್ನು ನಾವೆಲ್ಲರೂ ನೋಡ್ತಾ ಇದ್ದೀವಿ. ಇಂಥ ಸನ್ನಿವೇಶ ಸೃಷ್ಟಿ ಆಗಬಾರ್ದು. ಜನರು ತೊಂದರೆಯೊಳಗಿದ್ದಾಗ ಅವ್ರನ್ನ ಬಲದಿಂದ ಅವ್ರಿಗೆ ತೊಂದರೆ ಮಾಡ್ತಕ್ಕಂಥದ್ದು, ಇತರ ರೀತಿಯೊಳಗೆ ಅವ್ರಿಗೆ ತೊಂದರೆ ಮಾಡ್ತಕ್ಕಂಥದ್ದು ಆಗಬಾರ್ದು. ಹಾಗೂ ಅವ್ರಿಗೇನಾದರೂ ಒಂದು ರೀತಿಯ ಪರಿಹಾರ ನಾವು ಆಡಳಿತದ ಮೂಲಕ ಕೊಡಬೇಕು ಅಂಥೇಳಿ ಈಗಾಗಲೇ ಸಾಕಷ್ಟು ಚರ್ಚೆ ಮಾಡಿದ್ವಿ. ಆಮೇಲೆ ಅದಕ್ಕಾಗಿಯೇ ನಮ್ಮ ಕಾನೂನು ಇಲಾಖೆ ಒಂದು ಕಾನೂನನ್ನು ತಯಾರು ಮಾಡಿತ್ತು, ಮಸೂದೆಯನ್ನು ತಯಾರು ಮಾಡಿತ್ತು. ಅದನ್ನು ನಾವು ಈ ಕ್ಯಾಬಿನೆಟ್ನೊಳಗೆ ಇಟ್ಟು ಚರ್ಚೆ ಮಾಡಿದ್ವಿ. ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಹಲವಾರು ಇತರ ಸಲಹೆಗಳನ್ನು ಸಹಿತ ತೆಗೆದುಕೊಂಡು ನಾವು ಸ್ಪಷ್ಟವಾಗಿ ಏನೇನು ಆಗಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿದ್ವಿ. ಇನ್ನೂ ಕೆಲವು ಅಡಚಣೆಗಳು ಅವತ್ತು ಕಂಡುಬಂದವು, ಅಡೆತಡೆಗಳು ಕಂಡುಬಂದವು. ಅಡಚಣೆಗಿಂತ ಅಡೆತಡೆಗಳು ಕಂಡು, ತಾಂತ್ರಿಕ ಅಡಚಣೆ, ಕಾನೂನು ಅಡಚಣೆ, ಅದರ ಬಗ್ಗೆ ವಿವರವಾಗಿರ್ತಕ್ಕಂಥ ಕೆಲವು ಮಾಹಿತಿಗಳನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಅವೆಲ್ಲ ಬಂದು, ಆ ಕಾರಣಕ್ಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತೊಂದು ನಾಲ್ಕು ಗಂಟೆಗೆ ಮೊನ್ನೆ ಮೊನ್ನೆ ನಾಲ್ಕು ಗಂಟೆಗೆ ಒಂದು ಸಭೆಯನ್ನು ಮಾಡಿದರು. ಸಭೆಯು ಸಹಿತ ಸುದೀರ್ಘವಾಗಿ ನಡೀತು. ಆ ಸಭೆಯ ನಂತರ ನಾವು ಏನೆಲ್ಲ ಮಾಡಿದ್ವಿ ಅವುಗಳ ಬಗ್ಗೆ ಪುನರ್ ಪರಿಶೀಲನೆ ಹಾಗೂ ಅದಾದಮೇಲೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಏನು ಚರ್ಚೆ ಮಾಡಿದ್ವಿ ಆ ಹಿನ್ನೆಲೆಯೊಳಗೆ ಕಾನೂನನ್ನು ಮತ್ತೆ ಅದನ್ನ ಪರಿಪೂರ್ಣ ಮಾಡುವಂಥ ಪ್ರಯತ್ನ ಮಾಡಿದ್ದೇವೆ. ಈಗ ಆ ಮಸೂದೆ ಒಂದು ಅಂತಿಮ ಸ್ವರೂಪವನ್ನು ಪಡೆದಿದೆ. ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರಲ್ಲಿದ್ದಾರೆ. ಅವರು ಬಂದ ತಕ್ಷಣ ಈ ಏನು ನಾವು ಚರ್ಚೆ ಮಾಡಿ ಅಂತಿಮಗೊಳಿಸಿದ್ದೇವೆ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಇವತ್ತು ರಾತ್ರಿ ಇಲ್ಲ ನಾಳೆ ಅನ್ನೊಳಗೆ ಇದು ಪೂರ್ಣ ರಾಜ್ಯದಲ್ಲಿ.